Hey guys, welcome back to new vlog guys. ಇವತ್ತು ಬುಧವಾರ ಆಗಿರೋದ್ರಿಂದ ಕಾಲೇಜು 8:30ಗೆ. ಆದರೆ ನಮ್ಮಮ್ಮ ನೋಡಿ ಹೆಂಗೆ ಕೂತವ್ರೆ, ಬಾ ರೆಡಿ ಆಗು.
ನನ್ನ ಕೆಲಸ ಆಗೈತೆ.
ಅವ್ವ.
ನೀನು ಈಗ ಎದ್ದಿರೋದು, ನಾನು 6 ಗಂಟೆಗೆ ಎದ್ದು ತಿಂಡಿ ಮಾಡಿ ಇಟ್ಟಾಗೈತೆ.
6 ಗಂಟೆಗೆ ಎದ್ದಿದ್ದ? ಮತ್ತು ನನ್ನನ್ನು 8 ಗಂಟೆಗೆ ಎಬ್ರಿಸ್ತಲ್ಲಮ್ಮ.
ಮನೆ ಕಳ್ಳೆ ಮಗ ಅಂತ.
ಬರ್ರೀ ಕತೆ ಹೊಡಿ.
ಇಡ್ಲಿ ಸಾಂಬಾರು ರೆಡಿಯಾಗಿದೆ ಅಂದರೆ 6 ಗಂಟೆಗೆ ಎದ್ರೇ ಆಗೋದು.
ಹೌದಾ?
ಇನ್ನೇನು 8 ಗಂಟೆಗೆ ಎದ್ರಾಗುತ್ತಾ?
ಹೌದಾ, ಆಗಲ್ವಾ? ಅಲ್ಲ, ನೀನು ಮತ್ತೆ ಇಡ್ಲಿ ಇಟ್ಬಿಟ್ಟು ಬಂದು ಮಲಗಿದ್ರೆ?
ಸಾಂಬಾರಿಗೆ ರೆಡಿ ಮಾಡಬೇಕಲ್ಲೋ ಇಡ್ಲಿ ಸಾಂಬಾರು.
ಗೈಸ್, ಈಗ ಟೈಮು 8:15 ಆಗಿದೆ. ಬಟ್ ಈಗ ನನ್ನ ಕ್ಲಾಸ್ ಈಗ 8:30ಯಿಂದ 9:30ಗೆ ಶಿಫ್ಟ್ ಆಗಿದೆ. ಕಂಗ್ರ್ಯಾಚುಲೇಷನ್ಸ್.
ಅದಕ್ಕೆ ನನಗೆ ಯಾಕೆ ಹೇಳಿ?
ಕೊಡು ಹೇಳ್ತೀನಿ. ಅಲ್ಲ ಗುರು, ನಮ್ಮ ಗಾನವಿ ಅದೇನೋ ಗೊತ್ತಿಲ್ಲ, ಪ್ರತಿ ಸಲ ನನ್ನ ಬಿಟ್ಟು ಹೆಂಗೆ ತಿಂಡಿ ಊಟ ಮಾಡ್ತೀಯ ಗಾನು? ಹೆಂಗಾದ್ರೆ ಮನ್ಸು ಬರುತ್ತೆ ಗಾನು ಅಣ್ಣನ ಬಿಟ್ಟು ತಿನ್ನೋಕ್ಕೆ? ಹೇಳು. ಹೇಳಲಿಲ್ಲ ಅಂದರೆ ನಿಂಬೆಹಣ್ಣು ಹಿಂಡ್ತಾರಲ್ಲ ಹಂಗೆ ಹಿಂಡ್ತೀನಿ ಈಗ. ಹಾಂ.
ನಿನ್ನನ್ ಬಿಟ್ಟಲ್ಲಿ ತಿಂತೀನಿ, ನೀನಿಲ್ಲ ಇದೆಯಲ್ಲ. ನೀನ್ ಹಾಕತ್ತಿಲ್ಲ, ಆಗ ನಾನ್ ವಿಡಿಯೋ ಮಾಡ್ದಾಗ ಹಾಕ್ತೀನಿ.
ನಾನು ಯಾವತ್ತು ಹಾಕೊಂಡಿದ್ದೀನಿ ಹೇಳು? ಬರೀ ಕಾಲೇಜ್ ಫಂಕ್ಷನ್ ಇದ್ದಾಗ ಒಪ್ಕೋತೀನಿ ಒಪ್ಕೋತೀನಿ. ನೋಡಿಲ್ಲಿ ಕಾಲೇಜ್ ಫಂಕ್ಷನ್ ಇದ್ದಾಗ ಮಾತ್ರ.
ತೋರ್ಸ್ಲಾ? ಬಾ.
ಅದೆಲ್ಲ ಪ್ರಮೋಷನ್ ಆಗತ್ತೆ ಬಾಯಿ ಕಡೆ. ಸುಮ್ಮನೆ ಸುಮ್ಮನೆ ಹಂಗೆಲ್ಲ ಪ್ರಮೋಷನ್ ಮಾಡಬಾರ್ದು ಪ್ರಾಡಕ್ಟ್ಗಳದ್ದು. ಗೈಸ್, ಆ್ಯಕ್ಚುಲಿ ಹಿಮಾಲಯನ್ನು ಎಷ್ಟು ಫುಲ್ ಕೆಸರಾಗಿದೆ ಅಂದರೆ ವಾಶೇ ಮಾಡಿಸಿಲ್ಲ. ಏನಕ್ಕೆ ವಾಶ್ ಮಾಡಿಸಿರ್ಲಿಲ್ಲ ಅಂದರೆ ಮಳೆ ಗೊತ್ತಲ್ಲ, ಸುಮ್ಮನೆ ಈಗ ವಾಶ್ ಮಾಡಿಸಿದ್ರು ಮತ್ತೆ ಏನಾದ್ರು ಒಂದು ರೌಂಡ್ ತಗೊಂಡೋದ್ರೆ ಸಾಕು, ಮತ್ತೆ ಫುಲ್ ಕೆಸರಾಗೋದು. ಬಟ್ ಇವಾಗ ಸದ್ಯಕ್ಕೀಗ ಯಾವ ಮಳೆನೂ ಇಲ್ಲ. ಒಂದು 3-4 ದಿನದಿಂದ ಮಳೆನೇ ಬರ್ತಿಲ್ಲ, ಫುಲ್ಲು ಬಿಸಿಲು ಅಂತೇಳಿ. ನೋಡೋಣ ಈಗ ಸದ್ಯದ್ರಲ್ಲೇ ಇವತ್ತು ತಪ್ಪರು ನಾಳೆ ಹೋಗಿ ಅವನನ್ನ ಫುಲ್ಲು ವಾಶ್ ಮಾಡ್ಸೋಣ.
ಹಿಡ್ಕ ಬೀಳ್ತೈತೆ. ಎಲ್ಲಿದ್ಯಾ? ಇನ್ ನಡ್ಡಿ ಬೇಗ. ಹಾ, ಕಾಲೇಜು.
ಗೈಸ್, ನಮ್ ಗಾನವಿ ಹೆಂಗೆ ಅಂದ್ರೆ ಅವ್ರ ಫ್ರೆಂಡ್ಸಿಗೆಲ್ಲ ಕರೆದು ಅಂದ್ರೆ ಬಂದಿದ್ದೀರೋ ಇಲ್ವೋ ಅಂತ ಕೇಳ್ಕೊಂಡು ಆಮೇಲೆ ಇವ್ರ ಕಾಲೇಜಿಗೆ ಹೋಗೋದು. ಯಾಕೆ ನೀವು ಫ್ರೆಂಡ್ಸ್ ಬರ್ಲಿಲ್ಲ ಅಂದ್ರೆ ಕಾಲೇಜ್ಗೆ ಹೋಗಲ್ವಾ ನೀನು?
ಏ ಹೋಗ್ತೀನಿ ನಡಿ ನೀನ್ ಸುಮ್ನೆ.
ನೋಡಿ, ನಾನು ನಿಧಾನಕ್ಕೆ ಹೋಗ್ತಿದ್ದೀನಿ ಅಂತ ಹುರ್ಕಾತವಳೆ. ಅಂದ್ರೆ ಅವ್ರ ಫ್ರೆಂಡ್ಸ್ ಅಲ್ಲಿ ಕಾಯ್ತವ್ರೆ ಏನೋ ಏನೋ. ಯಾವತ್ತೇ ಇದ್ರು ಕಾಲೇಜಿಗೆ ಲೇಟೆಸ್ಟ್ ಆಗಿ ಹೀರೋಯಿನ್
ಏ ಆಯ್ತು ಹೋಗಿ ಇವತ್ತು.
ತರ ಎಂಟ್ರಿ ಕೊಡ್ಬೇಕು. ಆ
ಓ
ಗನ್ನು ಜೋರಾಗಿ ಜೋರಾಗಿ ದಾರಿ ಬಿಡಿ ದಾರಿ ಬಿಡಿ ಅನ್ನೋ.
ಯಾಕೆ?
ಗೈಸ್, ನಾನು ಹಿಂಗೆ
ಅವ್ರು ಎಲ್ಲ ನೋಡ್ತಾರೆ ಗೊತ್ತಾ?
ವ್ಲಾಗ್ ಮಾಡ್ತಿರೋದಕ್ಕೆ ನಮ್ ಗಾನವಿ ನಾಚ್ಕತವಳೆ. ಅವರೆಲ್ಲರೂ ನಿಮ್ ಕ್ಲಾಸ್ ಬಾಯ್ಸೇನಾ?
ಹ್ಞೂ.
ಅದ್ ಮತ್ತೆ ಅದಕ್ಕೆ ಯಾಕೆ ನಾಚ್ಕತ್ತೀಯ? ತೋರ್, ಸಬ್ಸ್ಕ್ರೈಬ್ ಮಾಡ್ಸು.
ಏ ಮಾಡಿರ್ಬೇಕೇನು.
ಇವ್ರು ನಿನ್ ಫ್ರೆಂಡ್ಸಾ ಇಲ್ಲಿ ನಿಂತಿರೋರು? ಮತ್ ಮಾತಾಡ್ಸು.
ಈಗ ಊರ್ನ ಗೊತ್ತಿಲ್ಲ.
ಸರಿ, ಬರ್ತೀಯಾ?
ಹ್ಞೂ ಸರಿ, ಬಾಯ್.
ಇದು ಟೆಸ್ಟು ಓದಿದ್ಯಾ ಟೆಸ್ಟಿಗೆ? ಸರಿ, ಬಾಯ್. ನಾವು ಇವಾಗ ತಿಂಡಿ ಮಾಡೋಣ. ನಮ್ಮಮ್ಮ ಇಡ್ಲಿ ಮಾಡ್ತಾರೆ, ಹೆಂಗಿರುತ್ತೆ ಅಂದರೆ ಗುರು, ಒಂದು ಫುಲ್ಲು ಸಾಫ್ಟ್ ಸಾಫ್ಟ್ ಸಾಫ್ಟು. ಈ ಥರ ಇಡ್ಲಿ ನೀವು ಯಾವ ಹೋಟ್ಲಲ್ಲೂ ತಿಂದಿರಲ್ಲ. ಕರೆಕ್ಟಾ ಅಮ್ಮ? ಫಸ್ಟೇ ನಮ್ಮ ಅಮ್ಮ ಯಾರು? ಭಟ್ರು ಮಗಳು ಫಸ್ಟೇ.
ಹೌದು,
ಅಲ್ಲ, ಚಟ್ನಿ ಮಾಡಿಲ್ವಾ?
ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ, ಕೊಡ್ತೀನಿ.
ಗೈಸ್, ಇಡ್ಲಿಗೆ ಇಡ್ಲಿ ಸಾಂಬಾರು. ಓ, ನೀನು ಇಡ್ಲಿ ಸಾಂಬಾರು ಮಾಡೋದಕ್ಕೆ ಮಂಗ್ಳೂರು ಸೌತೆಕಾಯಿ ತಗಬಾ ಅಂತಿದ್ದ ರಾತ್ರಿ. ಹೇಳ್ಬೇಕು ತಾನೆ, ಹುಡುಕ ಬರುವೆಪ್ಪ.
ಬೇಡ, ಇಲ್ಲಿ ಇದು ಚೆನ್ನಾಗಿದೆ, ಟೇಸ್ಟ್ ಮಾಡು.
ಇವಾಗ ಚಟ್ನಿ ಮಾಡ್ತಿದ್ಯಲ್ಲಮ್ಮ?
ಅವಳು ನಾನು ತಿನ್ನಲ್ಲ, ಹಾಳಾದಂಗ
ಏನು ಇಷ್ಟು ಬೇಗ ಹಾಳಾಗಿ ಹೋಗ್ಬಿಡುತ್ತಾ?
ಶೆಕೆಗೆ. ಅಲ್ಲ, ಅವಳು ತಿನ್ನಲ್ಲವಲ್ಲ, ಯಾರು ತಿನ್ನೋ ಟೈಮಿಗೆ ಮಾಡೋದಾಯ್ತು.
ಆಯಿತು. ಗೈಸ್, ನಮ್ಮಮ್ಮ ಚಟ್ನಿ ಮಾಡೋರೆ, ನೀರ್ ನೀರ್ ಚಟ್ನಿ ಮಾಡೋರೆ. ಕಲರ್ ಏನಪ್ಪ ಇಷ್ಟು ಲೈಟ್ ಕಲರ್ ಇದೆ ಅನ್ಕೊಳಕ್ ಹೋಗ್ಬಿಡಿ, ಕ್ಯಾಮ್ರಾದಲ್ಲಿ ಮಾತ್ರ ಹಿಂಗೆ ಕಾಣ್ತಿದೆ.
ಎಲ್ಲೋಗಿದ್ಯಪ್ಪ? ಬಾರೋ ರಾಹುಲ,
ರಾಹುಲ.
ರಾಹುಲ.
ಈ ವೈಟ್ ಟಿ ಶರ್ಟಿಗೆ ಮ್ಯಾಚ್ ಆಗ್ತೈತೆ ಶೂಸು.
ಆಗುತ್ತೆ, ಸೂಪರಾಗಿ ಕಾಣುತ್ತೆ. ಕಾಲೇಜ್ ಹುಡುಗನಂಗೆ ಇದೆಯಾ? ಮಲ್ನಾಡ್ ಗಿಡ್ಡ, ಮಲ್ನಾಡ್ ಕಾಲೇಜ್, ಮಲ್ನಾಡ್ ಗಿಡ್ಡ ನನ್ನ ಮಗ. ಇವೆಲ್ಲ ಕಟ್ ಮಾಡ್ತಾನೆ ಅಂತ ಗೊತ್ತು ನನಗೆ. ನೀನು ಪಕ್ಕಾ ಯೂಟ್ಯೂಬರ್ ಆದರೆ ನಾನು ಏನು ಮಾತಾಡೋದು ಕಟ್ ಮಾಡಬಾರ್ದು.
ಆ ಪ್ಯಾಂಟು, ಈ ಶೂಸ್ ಹಾಕೊಂಡೆ ರೂಮಿಗೆ ಹೋಗ್ಬೇಕು. ನಿನ್ನೆ ಹಾಕಿದ್ನಲ್ಲ ಪ್ಯಾಂಟಲ್ಲಿ ಒಂದು ID card ಐತೆ, ತಗೊಂಡ್ಕೊಡು. ಗೈಸ್, ನಮ್ಮ ಭವನ್ ಇಂಟರ್ಸೆಪ್ಟರ್ ತಗೊಂಡವನೆ. ಕಂಗ್ರ್ಯಾಚುಲೇಷನ್ಸ್ ಭವನ್. ಲೋ ಭವನ್, ಹೋಗ್ಲಿ, ನೀನು ಬುಕ್ ಮಾಡಿದ್ಯಲ್ಲ, ಯಾವತ್ತಂದು ಬರೋದು? ಅದೇ R15.
ಮಾಡಿಲ್ಲ ಕಲ್ಲ.
ಅದೆಲ್ಲ ಕಣ, ನಾನು ಬೈಕ್ ಬಗ್ಗೆ ಮಾತಾಡ್ತಿಲ್ಲ. ತೋರ್ಸ್ಲಾ? ಸ್ವಲ್ಪ ಸ್ವಲ್ಪ ತೋರ್ಸ್. ಪೈಸಾ ಆಯ್ತು, ಮನಿ ಮನಿ. ಓ ಅಲ್ಲ, 50 ರೂಪಾಯಿ ನೋಟ್ಸು ಬರೀ 4000 ಇರೋದು, ಹೌದಾ?
ಕೆಂಪು.
ದಯ, ಏನಾಯ್ತು? ಹಸು ಸೇಲ್ ಆಯ್ತಾ ಏನು? ಮತ್ತೆ ಫೋಟೋ ಹಾಕ್ಲಾ? ಹಾ, ಏ ನಾಚ್ಕತ್ತಿಲ್ಲ ದಯ. ಗೈಸ್, ಅಂತೂ ಇವತ್ತಿನ ಕಾಲೇಜು ಮುಗಿದು ಗೈಸ್. ಇವಾಗ ನಮ್ ಸರತ ಈಗ ಎಲ್ಲಿಗೋ ಈಗ ಕರ್ಕೊಂಡು ಹೋಗ್ತಾವನ, ಎಲ್ಲಿಗೋ?
ಲಾಗ್ ಮಾಡಕ್ ಇವತ್ತೇನ್ ಶುರು ಮಾಡ್ತಾವನೆ.
ಎಸ್ ಬ್ರೋ. ಹಾ, ಬಾ, ಓಟು ಎಲೆಕ್ಷನ್ ಎಲ್ಲೈತೆ?
ವಾಟ್ ಮಾಡು ಎಸ್ ಅಂತ ಒಂದು ಎಲೆಕ್ಷನ್ ಎಲ್ಲ ಫೋನಲ್ಲಿ ವೋಟ್ ಪೋಲಿಂಗ್ ವೋಟ್ ಮಾಡು.
ಗೈಸ್, ನಮ್ ಲವ ಟ್ರಿಪ್ಪು ಆರ್ಗನೈಸ್ ಮಾಡ್ತಾವನೆ. ಯಾರಿಗಾರು ಇಂಟ್ರೆಸ್ಟ್ ಇದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ.
ಏ ಇಲ್ಲ, ಬೇಡ ಬೇಡ, ನಾನ್ ನಮ್ ಕ್ಲಾಸಿಗೆ ಮಾತ್ರ ಮಾಡ್ತಾ ಇರೋದು.
ಹೋಗ್ಲಿ, ಯಾವ ಊರು ಅದಾದ್ರೂ ಹೇಳು.
ದಾಂಡೇಲಿ.
ದಾಂಡೇಲಿ ಅಂತೆಲ್ಲ.
1 ಅವರ.
ಸೇಫ್ಟಿ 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 ಪ್ಲೇಸ್ ನೋಡು, ಕೇರಳ.
ಲೇ, ಕೇರಳದಲ್ಲಿ ದೊಡ್ಡ ಡ್ರಗ್ಸು, ನಶೇಡಿ ಎಲ್ಲ ಅದೇ. ಏನಕ್ಕೆ ಗೊತ್ತಾ?
ಏನು?
ಎಲ್ಲಿ ಎಜುಕೇಶನ್ ಲಿಟ್ರಸಿ ರೇಟ್ ಜಾಸ್ತಿ ಇರುತ್ತಾ ಅಲ್ಲೇ ಮನೆ ನನ್ನ ಮಕ್ಳು ಜಾಸ್ತಿ ನೋಡು. ನಕ್ಸಲ್ ಗಿಕ್ಸಲ್ ಎಲ್ಲ ಕೇರಳದಿಂದನೇ ಬಂದಿರೋದು.
ನಾವು ಹೋಗ್ತಿರೋದು ಟ್ರಿಪ್ಪಿಗೆ.
ಹ್ಮ್.
ಹಾ, ಏನ್ ಒಂದು 2-3 ದಿನ, 2-3 ದಿನ ಅಷ್ಟೇ ಅಪ್ಪ.
ಅದೆಲ್ಲಿಂದ ಸೇಫೆಸ್ಟ್ ಪ್ಲೇಸ್ ಆಯ್ತು? ಹ್ಮ್.
ನೀನ್ ಅದನ್ ಬಿಟ್ಟು ಒಳ್ಳೆ ಟ್ರಿಪ್
ಯಾಕೆ ಕರ್ನಾಟಕ ಸೇಫ್ ಅಲ್ವಾ, ಕೇರಳಗೆ ಹೋಗ್ಬೇಕಾ?
ಇಲ್ಲ, ಇನ್ನು ನೋಡಕ್ ಚೆನ್ನಾಗಿರುತ್ತಲ್ಲವಾ?
ಲೋ, ನಾನು ನೋಡೇ ಇಲ್ಲ ಕಣ, ಕರ್ನಾಟಕದಲ್ಲಿರೋ ಪ್ಲೇಸೇ ನೋಡಿಲ್ಲ.
ನಾನು ನೋಡಿಲ್ಲ, ಬಟ್ ಕೇರಳ ತುಂಬಾ ಜನ ಚೆನ್ನಾಗಿರುತ್ತೆ ಅಂತಾರಲ್ಲ, the god of state ಅಂತಾರೆ ಕೇರಳಗೆ.
ಅದು ಅದು ನಾನು ಹೊರಗಡೆ ಹೋಗ.
ಇವಾಗ ಎಲ್ಲಿಗೆ ಕರ್ಕೊಂಡು ಹೋಗ್ತಿರೋದು? ಆ ಎಲ್ಲಿಗವ?
ಸಹ್ಯಾದ್ರಿ ಸರ್ಕಲ್.
ಯಾಕೆ
ಇವತ್ತು ಪಾಂಚಜನ್ಯ ಗಣಪತಿ ವಿಸರ್ಜನೆ.
RSS ಅವ್ರದಾ?
ಹಾ.
ಗೈಸ್, ನಮ್ ರಾಘು ಆಲ್ಟೋ ತಂದವನೆ, ಲಾರ್ಡ್ ಆಲ್ಟೋ. ಗೈಸ್, ಆಕ್ಚುಲಿ ಇವಾಗ ಈಗ ಫಸ್ಟ್ ಈಗ ನಮ್ಮ ಒಂದ್ ನಿಮಿಷ ಆಫ್ ಮಾಡ್ಲೇ ಇಲ್ಲಿ ಶರತ. ಒಂದ್ ಕಡೆ ಇದು RSS ಅವ್ರ ಗಣಪತಿ ಇವತ್ತು ಬಿಡ್ತಿದ್ದಾರೆ.
ಇವತ್ತಾ?
ಇವತ್ತಂತೆ ಫುಲ್ ಗ್ರ್ಯಾಂಡ್ ಆಗಿ ಬಿಡ್ತಾರೆ ಗುರು, ಆಯ್ತಾ?
ಇವತ್ತು RSS.
ಇವತ್ತು RSS ಅವ್ರದ್ದು. ಹಂಗೆ ಇವಾಗ ಕಾಲೇಜ್ ಬೇರೆ ಬಿಡ್ತೀವಿ, ಇವಾಗ ಮಧ್ಯಾಹ್ನ ಟೈಮ್ ಆಗೈತೆ, ಊಟದ ಟೈಮು. ಹಂಗೆ ಜೊತೆಗೆ ನಮ್ಮ ಲವ ಅಲೋ ಬರ್ರ ಅತ್ಲಾಗ ಅಲ್ಲಿಗೆ ಊಟಕ್ಕೆ ಹೋಗೋಣ ಅಂತ ಅಂದ. ಸರಿ ಆಯ್ತು ಅಂದ್ಬಿಟ್ಟು ಇವಾಗ ಅಲ್ಲಿಗೆ ಈಗ ಹೋಗ್ಬಿಟ್ಟು ಬರ್ತಿರೋದು ಗೈಸ್. ಗೈಸ್, ಇವಾಗ ಇಲ್ಲಿ ಎಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂದ್ರೆ ತುಂಬಾ ಟ್ರಾಫಿಕ್ ಜಾಮ್ ಆಗುತ್ತೆ. ಅದಕ್ಕೆ ಈಗ ನಾವು ಕಾರನ್ನ ಅಲ್ಲೇ ಪಾರ್ಕ್ ಮಾಡ್ಬಿಟ್ಟು ಇವಾಗ ನಡ್ಕೊಂಡು ಹೋಗ್ತಾ ಇದೀವಿ. ಈಗ ನೋಡಿ ಇಲ್ಲಿ, ಅದಕ್ಕೆ ಇಲ್ಲಿ ಪೊಲೀಸ್ ಎಲ್ಲ ನಿಂತವ್ರು ಇಲ್ಲಿ. ಲವ ಕಟ್ಟಿಂಗ್ ಮಾಡಿಸ್ತೀಯಾ?
ಲೇ.
ಗೈಸ್, ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ನಮ್ಮಮ್ಮ ಇಲ್ಲಿ ಇಡ್ಲಿ ಏನೋ ಮಾಡ್ತಾರೆ. ಅಮ್ಮ, ನಂದು ಊಟ ಎಲ್ಲ ಆಯಿತು.
ಎಲ್ಲೋಗಿದ್ದೆ?
ಎಲ್ಲ RSS Ganapati ಅವರು ಫುಲ್ಲು DJ ಎಲ್ಲ ಹಾಕಿದ್ರು, ಅದನ್ನ ನೋಡೋಣ ಅಂತ ಹಂಗೆ ಹೋಗಿದ್ವು. ಆಮೇಲೆ ಅಲ್ಲೇ ಹಂಗೆ ಅನ್ನದಾನ ಅಂತ ಬೇರೆ ಇತ್ತು. ಆಮೇಲೆ ಅಲ್ಲೇ ಅನ್ನ ಸಾಂಬಾರೆಲ್ಲ ತಿಂದು ಬಂದೆ. ಗೈಸ್, ನಮ್ಮಪ್ಪ ಖಾಲಿ ಕ್ಯಾನ್ ಕೊಟ್ಬಿಟ್ಟು 1000 ರೂಪಾಯಿ ದುಡ್ಡು ಕೊಟ್ಟವ್ರೆ, ಪೆಟ್ರೋಲ್ ಹಂಗೆ ಪೆಟ್ರೋಲ್ ತಗೋಬಾ ಕ್ಯಾನಲ್ಲಿ ಅಂತ. ರಾಗಿ ಇಟ್ಕೈಲಿ ಸ್ಕೂಟಿ ತೆಗಿತೀನಿ, ಹಂಗೆ ಪೆಟ್ರೋಲ್ ತಗೋಬಿಟ್ಟು ಬರೋಣ. 1054 ಪೆಟ್ರೋಲು ತಗೋಬಿಟ್ಟು ಬಂದಾಯ್ತು ಗೈಸ್. ಇವಾಗ ಬನ್ನಿ, ಈಗ ಇವತ್ತು Hair Cut ಮಾಡ್ಸೋಣ ಅಂತ ಬೇರೆ ಅನ್ಕೋತಿದ್ನಾ. ಈಗ Hair Cut ಪಾಪ ತಂದಿದ್ದೀನಿ, ಇಲ್ಲೇ ಇಟ್ಟಿದ್ದೀನಿ. ಹಾಕತ್ತೀನಿ, ಆಮೇಲೆ ಹಾಕತ್ತೀನಿ. ರಾಘು ಬ್ರೋ, ಈಗ ತುಮಾರ KTM ಎಷ್ಟಕ್ಕೆ ಕೊಡ್ತೀಯ ಹೇಳಿ ಈಗ ವ್ಯೂವರ್ಸಿಗೆ?
ಒಂದು 5 ಲಕ್ಷ.
ಕೊಡಲ್ಲ ಅಲ್ಲ, ಇದ್ರಲ್ಲಿ ನಿಂದು ಫುಲ್ ಒಂದು ಮೆಮೊರಿನೇ ಐತೆ. ನೀನು ಅವಳು ರೈಡೆಲ್ಲ ಹೋಗಿದ್ ಮೆಮೊರಿ.
Guys, for the first time buzz cut ಮಾಡಿಸ್ತಿದ್ದೀನಿ, ನೋಡೋಣ ಹೆಂಗೆ ಕಾಣಿಸುತ್ತೆ ಅಂತ. ನಮ್ಮ ರಾಘು ಮಾಡಿಸು ಮಾಡಿಸು ಅಂತ ಹೇಳ್ತಿದ್ದ. ರಾಘು, ಈ Hair Cut ನಿನಿಗಾಗಿ.
ನಾನೇ ಉತ್ತರ ಸಾಕೊಂಡಿದ್ದೀನಲ್ಲ.
ಗೈಸ್, ಶಾರ್ಟ್ ಹೇರ್ಸು ಮಾಡಿದ್ಕೆ ಎರಡು ಕಾರಣ. ಒಂದು ಡ್ಯಾಂಡ್ರಫು, ಇನ್ನೊಂದು ಹೇರ್ ಫಾಲು. ಹೇರ್ ಫಾಲು ಜಾಸ್ತಿ ಆಗೈತೆ.
ಇಬ್ರು ಶಾರ್ಟ್ ಕಾಣಿಸ್ತಾ ಇದೀವಿ.
ಇವಂದು ಆ್ಯಕ್ಚುಲಿ ಪೊಲೀಸ್ ಕಟ್ಟಿಂಗು, ನಂದು ಮಿಲ್ಟ್ರಿ ಕಟ್ಟಿಂಗು. ಅಮ್ಮ, ಚೆನ್ನಾಯ್ತಾ? ಏನೋ ಪೆಟ್ರೋಲ 1054 ರೂಪಾಯಿ. ನಡೀತೆ ಸ್ವಲ್ಪ ಎಷ್ಟು ಗ್ಯಾಪ್. ಚೆನ್ನಾಗೈತೆ ಕಟ್ಟಿಂಗ್. ಗೈಸ್, ಕಟ್ಟಿಂಗಿಂದ ಬಂದಾದ್ಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡ್ಬಿಟ್ಟು ಬಂದೆ. ಜೊತೆಗೆ ನಮ್ಮ ಗಾನವಿ ಈಗ ಕಾಲೇಜಿಂದ ಬಂದವಳೆ. ಕಾಲೇಜಿಂದ ಬಂದಾದ್ಮೇಲೆ ನೋಡಿ ಇಲ್ಲಿ ಇಡ್ಲಿನ ಸಕ್ಕರೆಲಿ ತಿಂತವಳೆ. ಏನು ಹೇಳೋದು ಹೇಳಿ? ಸಕ್ಕರೆಲಿ ತಿಂತಾರ ಗಾನೋ ಇಡ್ಲಿನ? ಏನೋ ಗೈಸ್, ನಮ್ಮಮ್ಮ ಏನೋ ಈಗ ಕ್ವಶನ್ ಏನೋ ಕೇಳ್ತವ್ರೆ, ಅದಕ್ಕೆ ನೋಡೋಣ ಕೇಳೋಣ. ಹೇಳಮ್ಮ, ಏನು ಕ್ವಶನ್ ಅಮ್ಮ ನಿಂದು?
10 ಜನ ರನ್ನಿಂಗ್ ರೇಸಲ್ಲಿ ಇರ್ತಾರೆ,
10 ಜನ ರನ್ನಿಂಗ್ ರೇಸು ಮಾಡ್ತಿರ್ತಾರೆ, ಓಡ್ತಿರ್ತಾರೆ.
ಓಡ್ತಾ ಇರ್ತಾರೆ. ಅದರಲ್ಲಿ ನಮ್ಮ ಗಾನು ಮರಿ ಸೆಕೆಂಡಲ್ಲಿ ಇರ್ತಾಳೆ, ನೀನು ಮೂರರಲ್ಲಿ ಇರ್ತೀಯ. ಹಂಗೆ ಕರೆಕ್ಟ್.
ನಾನು ಮೂರಲ್ಲಿ. ನಮ್ಮಮ್ಮ ಕ್ವಶನ್ ಕೇಳ. ಹೇಳಿ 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 ಬೇಗ.
ಕೇಳು, ಹೇಳ ಹೇಳ, ನನಗೆ ಮರ್ತ್ಕೊಂಡೆ.
ಹೇಳಿ ನೀನೇ.
ಹಾಂ, ನೀನು ಸೆಕೆಂಡಿಗೆ ಬರ್ತೀಯ. ಆವಾಗ ನೀನು ಎಷ್ಟು ನಂಗೆ ಹೇಳಕ್ ಗೊತ್ತಾಗ್ಲಿಲ್ಲ. ಈಗ ಹೇಳ ಹೇಳ, ಹೇಳ್ತಾನೆ ಈಗ ಅಣ್ಣ ಹೇಳ್ತಾನೆ, ಹೇಳು.
ಏನ್ ಕ್ಲೀನಾಗಿ ಹೇಳಮ್ಮ.
ಅಲ್ಲಲ್ಲ,
ಹ್ಞೂ
ಹಾ.
ಗಾನವಿಲ್ಲ.
ಹ್ಞೂ
10 ಜನ ರೇಸಲ್ಲಿ ಓಡ್ತಿರ್ತಾರಂತೆ. ಸೆಕೆಂಡ್ ಪೊಸಿಷನ್ ಅಲ್ಲಿರೋನು ನೀನು ಹಿಂದಕ್ಕೆ ಹಾಕ್ತೀಯ ಅವನ್ನ, ನೀನು ಎಷ್ಟನೇ ಪೊಸಿಷನ್ ಅಲ್ಲಿ ಹೋಗ್ತೀಯ?
ಹಾ, ಸೆಕೆಂಡು.
ಅಮ್ಮ ಅದನ್ನ ಆನ್ಸರಲ್ಲೇ ಹೇಳ್ತಿದೆ. ಗುಲ್ಡಿಕ್ಕ ಗುಲ್ಡಿಕ್ಕ
ಗೈಸ್, 10 ಲೀಟ್ರ್ ಕ್ಯಾನಲ್ಲಿ ಪೆಟ್ರೋಲ್ ತಂದಿದ್ನಲ್ಲ, ಅದರಲ್ಲಿ ನಮ್ಮಪ್ಪ 3 ಲೀಟ್ರು ನೀನು ಹಿಮಾಲಯನ್ಗೆ ಹಾಕ, ಇನ್ನು 2.5 ಲೀಟ್ರು ಇದಕ್ಕೆ, ಇನ್ನು 2.5 ಲೀಟ್ರು ಸ್ಕೂಟಿಗೆ, ಇನ್ನು 2.5 ಲೀಟ್ರು ಆ್ಯಕ್ಟಿವಾಗೆ.
ನೋಡಿ ಚೆಲ್ಲದ ನಾನು ಹಾಕಿದ್ರೆ ಹಿಡ್ಕೊ ಕರೆಕ್ಟಾಗಿ
ಗೈಸ್, ನಮ್ಮ ಅಣ್ಣ ಪ್ರತಿ ಸಲ ಇದು ಹಾಕ್ಬೇಕಾದ್ರೆ ಚಲ್ತಾನೆ ಸ್ವಲ್ಪ. ಓಹೋ ಓಹೋ,
ತಡಿಯವ,
ಅಮ್ಮನ ಕರೀಲ್ಲ.
ಬೇಡ ತಡಿ. ಇದಕ್ಕೆ ಎಷ್ಟು ಲೀಟ್ರ್ ಇಟ್ಟು?
3 ಚಲ್ತೈತ್ ಕಣಲ್ಲಿ ಡ್ರಾಪ್ ಹಿಂದೆ. ಗೈಸ್, ನಮ್ಮ ಅಮ್ಮನ ಕೈಲಿ ಇವಾಗ ಕರ್ಸಿ ಸಾಕ್ ಬಿಡತ್ಲಾಗಿ ಅಲ್ವಾ? ಸಾಕ್ ಸಾಕ್ ಬಿಡು.
ಸಾಕು ಅಮ್ಮ, ಸಾಕು ಬಿಡು ಅಮ್ಮ.
ಇರ್ಲಿ ತಡಿಯ,
ಏ ಹಾಕಿದೆ ಸುಮಾರು.
ಏ
ಆಗ್ಲಿ ಬಿಡು, ಇರ್ಲಿ
ನಂಗೇನಿಲ್ಲ, ಟ್ರಿಪ್ ಹೊಡಿಯೋಣ.
ಪಪ್ಪನ ಗಾಡಿಗಂತಲ್ಲಮ್ಮ,
ಇರ್ಲಿ, ಹಾಕೊಂಡ್ ಬಿಡು. ಇಷ್ಟೊಂದು ಐತೆ ಪಪ್ಪನ ಗಾಡಿ, ನನ್ನ ಗಾಡಿಗೆ ಹಾಕಿದ್ರಾ?
ಇಲ್ಲ, ಇನ್ನೂ ಹಾಕಿಲ್ಲ, ಬರೀ CT 100ಕ್ಕೆ ಹಾಕಿರೋದು.
ಹ್ಞೂ ಸಾಕು ಬಿಡು. ಆ ಪಪ್ಪನ ಗಾಡಿಗೆ ಒಂದು ಸ್ವಲ್ಪ ಹಾಕಿದ್ರೆ ಆಗುತ್ತೆ, ಇನ್ನೊಂದು ಹಾಕಿದ್ರೆ ಸ್ಕೂಟಿಗೆ ಬೇಡ,
ಆಮೇಲೆ ಸ್ಕೂಟಿಗೆ.
ಬುಲೆಟಿಗಂತಲ್ಲಮ್ಮ.
ಏನು ಅನ್ಲಿಲ್ಲ.
ಬುಲೆಟಿಗೆ ಹೇಳಲಿಲ್ಲ.
ನಂಗೆ ಅಂತೆ.
ಇಲ್ಲ ಇಲ್ಲ,
ನಂಗೇನಂತೆ?
ಅಲ್ಲ, ಸ್ಕೂಟಿಗೆ ಬೇಡ ಅಂತಿದ್ಯಲ್ಲಮ್ಮ.
ನೀನು ಹಾಕ್ಸಿದ್ದ ಅದಕ್ಕೆ.
ಹೌದಾ, ಹಾಕ್ಸಿದ್ದ? ಆದ್ರೂ ಇರ್ಲಿ ಸ್ವಲ್ಪ ಬಿಡು ಬಿಡು, ಸಾಕ್ ಬಿಡು.
ಯಾವ ಹಾಕಿದ್ದಾನೆ? ಒಂದ್ ಸ್ವಲ್ಪ ಹಾಕಿದ್ರು.
ಸ್ಕೂಟಿಗೆ ಇನ್ ಸ್ವಲ್ಪ ಹಾಕಣ.
ಇರ್ಲಿ ಬಿಡು, ಇರ್ಲಿ ಇರ್ಲಿ ಬಿಡು, ಗಾಡೀಲಿ ಇರ್ಲಿ ಪೆಟ್ರೋಲು.
ನೀನ್ ಜಾಸ್ತಿ ನಮ್ಮ ಅಮ್ಮಂಗೆ ಹೆಂಗೇನೆ ನನ್ನ ಮಗಂಗೆ. ಹಾ, ಹಂಗೆ.
ಡೈಲಿ ಒರ್ಸೋದು ಮುಚ್ಚೋದು ಮಾಡೋದಾಗ್ಲಿ ಪೆಟ್ರೋಲ್ ಇರ್ಲಿ.
ಈಗ ಗಣಪತಿ ಹಬ್ಬ ಆ ಸೀಸನ್ ಇರೋದ್ರಿಂದ ನಮ್ಮ ಮನೆ ಮುಂದೆ ನೋಡಿ ಇಲ್ಲಿ ಹೆಂಗ್ ಲೈಟ್ ಹಾಕೋರೆ, ಎಷ್ಟು ಸಕ್ಕದಾಗಿ ಕಾಣ್ತೈತೆ ಅಂದ್ರೆ ಫುಲ್ ಅಲ್ಲಿ ಕೆಳಗಡೆವರ್ಗನು ಹಾಕಿದಾರೆ ಅಲ್ಲಿ. ಅಲ್ಲಿ ನೋಡಿ ಇಲ್ಲಿ ಹಿಂಗ್ ರಾತ್ರಿ ಹೊತ್ತು ಹಿಂಗ್ ಸಂಜೆ ಟೈಮ್ ಬರೋಕ್ಕೆ ಏನ್ ಖುಷಿ ಆಗುತ್ತೆ ಅಂದ್ರೆ ಹಿಂಗ್ ಡೈಲಿ ಇರ್ಬೇಕು ಮಾತ್ರ. ಎಷ್ಟು ಸಖತ್ತಾಗಿ ಕಾಣುತ್ತೆ ಅಂದ್ರೆ ಕ್ರೇಜಿ. ಗೈಸ್, ವ್ಲಾಗ್ ಎಂಡ್ ಮಾಡ್ತೀನಿ ಗೈಸ್. ಇಲ್ಲಿವರೆಗೆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚೆನ್ನಾಗಿ ಸೂಪರ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, tata, bye bye.
I like it with you. I like it with you. I like it with you. In the sand we ain't got no plans. You, I like it with you. Yeah. I like it with you. When the hours from all night long.